ಅಂದರೆ ಸೌಜನ್ಯ ಪರ ನ್ಯಾಯಕ್ಕಾಗಿ ನೋಟ.
ನೋಟ.
ಓಕೆ. ಹ್ಞೂ.
ನೋಟಾನೇ ಹಾಕೋದು ನಾವು.
ಕರ್ನಾಟಕದ ಜನರಿಗೆ ಹೇಳ್ತಾ ಇದ್ದೇವೆ, ಇಲ್ಲಿಯ ಕೂಗುಗಳು ಇಲ್ಲಿಯ ರಾಜಕಾರಣಿಗಳಿಗೆ ಕೇಳಲಿಲ್ಲ, ಇಲ್ಲಿಯ ಕೂಗುಗಳು ಇಲ್ಲಿಯ ಜನಪ್ರತಿನಿಧಿಗೆ ಕೇಳಲಿಲ್ಲ. ನೋಟಕ್ಕೆ ಮತದಾನ ಮಾಡಿ ಅತ್ಯಧಿಕ ಸಂಖ್ಯೆಯಲ್ಲಿ ಜಯಭೇರಿ ಬಾರಿಸಿ ಅತ್ಯಧಿಕ ದಾಖಲೆ ನಿರ್ಮಾಣ ಮಾಡಿ ಜಗತ್ತೇ ತಿರುಗುವಂತಾಗಲಿ ನೋಟಕ್ಕೆ.
ಸಾವಿರಾರು ಕೊಲೆಗಳು ಸುತ್ತಮುತ್ತ ಹಳ್ಳಿಗಳಿಂದ ಕರ್ಕೊಂಡು ಬಂದು ಸುತ್ತಮುತ್ತ ಇದರಲ್ಲಿ ಏನೇನು ಕಾಡಿನಲ್ಲಿ ಆಗಿರಲಿ, ನದಿಯಲ್ಲಿ ಹಾಕಿರೋದು, ಅದು ಏನೇನು ನಡೆದಿದೆಯೋ ಅಷ್ಟೂ ಜೀವಕ್ಕೂ ಒಂದು ಆತ್ಮಕ್ಕೆ ಒಂದು ಶಾಂತಿ ಸಿಗಬೇಕು ಅಂದರೆ ಈ ಸೌಜನ್ಯನ ಕೇಸ್ ಇದೆಯಲ್ಲ, ಅದು ಒಂದು ಸ್ಟ್ಯಾಂಡರ್ಡಲ್ಲಿ ಬಂದು ನಿಂತು ನೋಟಕ್ಕೆ ಓಟ್ ಹಾಕಿ, ಅಷ್ಟೇ ನನ್ನ ಪ್ರಶ್ನೆ. ನೋಟಕ್ಕೆ ಓಟ್ ಹಾಕಿ ಒಂದು ದಿಕ್ಸೂಚಿ ಅಂತ ಒಂದು ಸಂವಿಧಾನಕ್ಕೆ ಗೊತ್ತಾಗಬೇಕು, ಇಂಥ ಏರಿಯಾದಲ್ಲಿ ಯಾಕೆ ಈ ರೀತಿ ಓಟ್ ಹಾಕಿದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆ ಬರಬೇಕು.
ಹೌದು, ಪ್ರಶ್ನೆ ಬರುತ್ತೆ ಅಲ್ಲಿ. ಹೌದು.
ಆಮೇಲೆ ಒಂದು ನೋಟೆಡ್ ಆಗಿರಬೇಕು, ಇಂಥ ಪ್ಲೇಸಿನಿಂದ ಈ ರೀತಿ ಆಗಿದೆ ಅನ್ನೋದು.
ನೋಟ ಅತಿ ಹೆಚ್ಚು ಮತ ಚಲಾವಣೆ ಆಗುವ ಮುಖಾಂತರ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಬೇಕು. ಅದರ ಮುಖಾಂತರ ಇಡೀ ದೇಶವೇ ನಮ್ಮ ಕಡೆ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ, ಸೌಜನ್ಯಳು ಮತ್ತು ಅವಳ ಹಿಂದೆ ನಡೆದಂತಹ ಅನೇಕ ಅತ್ಯಾಚಾರ ಕೊಲೆಗಳು, ಅದು ನಡೆದಿರುವಂಥದ್ದು ಧರ್ಮಸ್ಥಳ ಗ್ರಾಮದಲ್ಲಿ. ಯಾಕಾಗಿ ನಡೆಯಿತು, ಯಾರು ನಡೆಸಿದ್ರು, ನಿಜವಾದ ಆರೋಪಿಗಳು ಯಾರು, ಅವುಗಳನ್ನ ಪತ್ತೆ ಹಚ್ಚುವಂತಹ ಈ ನ್ಯಾಯದ ಹೋರಾಟ ಏನು ನಡೀತಾ ಇದೆ, ನ್ಯಾಯದ ಹಾದಿ ಸುಗಮ ಆಗಲಿ ಅನ್ನುವಂತಹ ಉದ್ದೇಶದಿಂದ ಮಾಡಿರುವಂತಹ ಈ ನಿರ್ಧಾರ ಬಹಳ ಸ್ಪಷ್ಟವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನೋಟಕ್ಕೆ ಅತಿ ಹೆಚ್ಚು ಮತ ಚಲಾವಣೆ ಮಾಡುವುದರ ಮುಖಾಂತರ ಹೆಣ್ಣಿಗೆ ನ್ಯಾಯ ಸಿಗಲಿ, ಈ ಸಮಾಜಕ್ಕೆ ಒಳಿತಾಗಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
Bharat Mata ki Jai! Vote for NOTA! Vote for NOTA!